Republican Party of India Karnataka ಮತ್ತು ದಲಿತ ಸಂಘರ್ಷ ಸಮಿತಿ ಭೀಮವಾದದ ಸಹಯೋಗದಲ್ಲಿ ಇನ್ನೂರ ಆರನೇ ಭೀಮಾ ಕೊರೆಗಾಂವ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಏನು ವಿಚಾರ ಚಿಂತಕರು, ವಿಚಾರ ಅಂತ ನಾಯಕರು ಮತ್ತು ಹಿರಿಯ ಸಾಹಿತಿಗಳಾದಂಥ ಕೋಟಿಗಾನಹಳ್ಳಿ ರಾಮಣ್ಣವರು ಮತ್ತು ಎ ಶ್ರೀನಿವಾಸ್ ಸಮಾಜ ಸೇವಕರಾದಂಥ ಎ ಶ್ರೀನಿವಾಸ್ ಅಣ್ಣನವರು ಮತ್ತು ನಮ್ಮ ರಾಜ್ಯ ನಾಯಕರಾದಂಥ ಡಾಕ್ಟರ್ ಆರ್ ಮೋಹನರಾಜಣ್ಣವರು ಮತ್ತು ನಮ್ಮ ಸಂಘಟನೆ ಮತ್ತು ಪಕ್ಷದ ಹಿರಿಯ ನಾಯಕರು ಮತ್ತು ರಾಜ್ಯ ಪದಾಧಿಕಾರಿಯಾದಂಥ ಸ್ವಪ್ನ ಮೇಡಮ್ ಅವರು, ಶೇಖರ್ ಅವಂಜಸ್ ಅವರು ಎಲ್ಲರೂ ಸಹ ಆಗಮಿಸುತ್ತಿದ್ದು, ಮತ್ತು ಜಿಲ್ಲೆಯಾದ್ಯಂತ ಸಂಘಟನೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಜ್ಜಾಗಿದ್ದು, ಮತ್ತು ಈ ಕಾರ್ಯಕ್ರಮದ ರೂಪುರೇಷೆಗಳಿಗೆ ಮತ್ತು ಎಲ್ಲ ಸಹಕಾರವೂ ಸಹ ಕೋಲಾರ ತಾಲೂಕಿನ ಎ ಶ್ರೀನಿವಾಸ ಅಣ್ಣನವರು ಮತ್ತು ಕೋಲಾರದ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಯಾದಂಥ ಎ ಶ್ರೀನಿವಾಸಣ್ಣವರು ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರು ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸು ಆಗಮಿಸುತ್ತಿದ್ದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ನಾವು ಡಿ ಎಸ್ ಎಸ್ ಭೀಮವಾದ ಜಿಲ್ಲಾಧ್ಯಕ್ಷರಾದಂಥ ಶಂಕರ ಶಂಕರ್ ಅವರವರು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ. ಜೈ ಭೀಮ್.
ಭೀಮ ಭೀಮ ಕೊರೆಗಾವ್ ವಿಜಯೋತ್ಸವವನ್ನು ವೇಮಗಲಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ಮೂವತ್ತೊಂದನೇ ತಾರೀಕು ಭಾನುವಾರ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಆರ್ ಮೋಹನ್ ರಾಜಣ್ಣವರು ಮತ್ತು ಸಮಾಜ ಸೇವಕರು ಆದಂಥ ಎ ಶ್ರೀನಿವಾಸಣ್ಣವರು ಮತ್ತು ಕೋಡ್ಗನಹಳ್ಳಿ ರಾಮಯ್ಯನವರು ಇದು ಇವರೆಲ್ಲ ಬಂದು ಮತ್ತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂಥ ಎಸ್ ಪಿ ಸಾಹೇಬರು ಬರ್ತಿದ್ದಾರೆ. ಅದೇ ಅದೇ ರೀತಿಯಾಗಿ ಕಾರ್ಯಕ್ರಮದ ಕ್ರಮ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ನಮ್ಮ ದಲಿತ ಮುಖಂಡರುಗಳು ಎಲ್ಲ ಬಂದು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
Republican Party of India Karnataka ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಇದೇ ಕೋಲಾರ ಜಿಲ್ಲೆ ವೇಮಗಲ್ ಹೋಬಳಿಯಲ್ಲಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಭಾನುವಾರ ಇನ್ನೂರ ಆರನೇ ಭೀಮಾ ಕೊರೆಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಡಾಕ್ಟರ್ ಆರ್ ಮೋಹನ್ ರಾಜಣ್ಣರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಕಾಶ್ ಅಂಬೇಡ್ಕರ್ ಸಾಹೇಬರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಇನ್ನೂರ ಆರು ಕೊರೆಗಾವ್ ವಿಜಯೋತ್ಸವ ಅಂದರೆ ಇದು ಸ್ವಾಭಿಮಾನದ ಒಂದು ಸಂಕೇತದ ಯುದ್ಧವಾಗಿದೆ. ಈ ಯುದ್ಧ ಸಿಪಾಯಿ ದಂಗೆ ಏನು ಒಂದು ನಲವತ್ತು ವರ್ಷಗಳ ಹಿಂದೆ ಸಿಪಾಯಿ ದಂಗೆ ನಲವತ್ತು ವರ್ಷಗಳ ಹಿಂದೆ ಇತಿಹಾಸವನ್ನು ಮರೆಮಾಚಿದ್ದ ಪೇಶ್ವೆ ಬಾ ಎರಡನೇ ಪೇಶ್ವೆ ಬಾಜಿರಾಯರ ಒಂದು ಮರೆಮಾಚಿದ್ದ ಯುದ್ಧವನ್ನು ಬ್ರಿಟನ್ ರಾಣಿ ಒಂದು ಸಹಕಾರದೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಏನಿವತ್ತು ನಾವು ಮೂವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೋ, ಜನವರಿ ಫಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇರುವ ತನಕ ಆ ಒಂದು ಸ್ತೂಪದ ಹತ್ರ ಹೋಗಿ ನಮಗಳನ್ನು ನಮನಗಳನ್ನು ಸಲ್ಲಿಸಿ ಅದಕ್ಕೆ ಒಂದು ಸೆಲ್ಯೂಟನ್ನು ಹೊಡೆದು ಬರ್ತಾಯಿದ್ರು. ಈ ಇತಿಹಾಸವನ್ನು ದಯವಿಟ್ಟು ಇತಿಹಾಸವನ್ನು ತಿಳಿದುಕೊಂಡವರು, ತಿಳಿದೇ ಇರುವವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಅಂಬೇಡ್ಕರ್ ಸಾಹೇಬರು ಏನು ಹೇಳಿದಾರೋ, ಈ ಕೋಲಾರ ಜಿಲ್ಲೆಯಲ್ಲಿ ಜನತೆ ದಯವಿಟ್ಟು ಮೊಟ್ಟ ಮೊದಲನೇ ಬಾರಿಗೆ ಈ ಭೀಮಾ ಕೊರೆಗಾವ್ ವಿಜಯೋತ್ಸವವನ್ನು ವೇಮಗಲ್ಲಲ್ಲಿ ಹಮ್ಮಿಕೊಂಡಿರೋ ವಿಚಾರವಾಗಿ ಈ ಕೋಲಾರ ಜಿಲ್ಲೆಯ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳು ಪ್ರತಿಯೊಬ್ಬರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ವಿಚಾರ ತಿಳ್ಕೊಳ್ಳದೆ ನಾವು ಏನೂ ಸಹ ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡೋಕ್ಕಾಗಲ್ಲ. ಅಂಬೇಡ್ಕರ್ ಸಾಹೇಬ್ರನ್ನು ನಾವೊಂದು ಬ್ಯಾಡ್ಜ್ಗೋಸ್ಕರ ಸೀಮಿತ ಮಾಡ್ಕೊಳ್ಳೋದು ಬೇಡ. ಇತಿಹಾಸವನ್ನು ಮರೆಮಾಚಿರುವ ಇತಿಹಾಸವನ್ನು ತಿಳಿದುಕೊಂಡು ಮುಂದಿನ ಸಮುದಾಯಕ್ಕೆ, ಒಂದು ಮುಂದಿನ ಪೀಳಿಗೆಗೆ ಒಂದು ಈ ವಿಚಾರದ ಬಗ್ಗೆ ಸಂಪೂರ್ಣವಾದ ಒಂದು ವಿಚಾರವನ್ನು ಕೊಡಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾ ಇದ್ದಾರೆ. ರಾಜ್ಯದಿಂದ ಹಲವಾರು ವಿಚಾರವಂತರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ವಿಜಯೋತ್ಸವದ ಕಾರ್ಯಕ್ರಮವಾಗಿದೆ ಇದೊಂದು. ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಈ ಹಿಂದೆ ಸುಮಾರು ಬಾರಿ ಕೋಲಾರ ಜಿಲ್ಲೆಯಲ್ಲಿ ಎಷ್ಟೋ ಕಾರ್ಯಕ್ರಮಗಳು ನಡೆದಿದ್ದಾವೆ. ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮ್ಮ ಅಹಿಂದ ಎ ಶ್ರೀನಿವಾಸಣ್ಣನವರು, ಸಮಾಜ ಸೇವಕರು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಿದ್ದಾರೆ. ತಾವೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಬಿ, ಜೈ ಪ್ರಬುದ್ಧ ಭಾರತ.